ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ನಾನು ನಿಮ್ಮ Shivu. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಒಂದು ಶಾಕಿಂಗ್ ಅಪ್ಡೇಟ್ ಐತಿ. ಆ ಶಾಕಿಂಗ್ ಅಪ್ಡೇಟ್ ಏನು ಮತ್ತು ಎದ್ರ ಬಗ್ಗೆ ತಿಳ್ಕೊಳಕ್ಕೆ ವಿಡಿಯೋ ನಾವು ಕೊನೆವರೆಗೂ ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ಈ ಅಪ್ಡೇಟ್ ಯಾವ್ದ್ರ ಬಗ್ಗೆಪ್ಪ ಅಂದ್ರೆ it's upon the ODI captaincy, India ODI captaincy ಬಗ್ಗೆ. ಆ ಕ್ಯಾಪ್ಟನ್ಸಿ ಅಪ್ಡೇಟ್ ಏನಪ್ಪ ಅಂದ್ರೆ ಮುಂಬರು India versus Sri Lanka ODI series ಏನೈತಿ, ಈ ಸೀರೀಸ್ಗೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವ್ರು ವಾಪಸ್ ಬರ್ಲತ್ತಾರ ನಾನು ನಿನ್ನೆ ವಿಡಿಯೋ ಮಾಡಿ ಹೇಳಿದ್ದೆ. ಆದ್ರೆ ಇವತ್ತಿನ ಅಪ್ಡೇಟ್ ಏನಪ್ಪಾ ಅಂದ್ರೆ ಇವತ್ತು ಬಂದಿದ್ದ ರಿಪೋರ್ಟ್ಸ್ ಪ್ರಕಾರ ಈ ODI series ಏನೈತ್ಲ India versus Sri Lanka ODI series ಈಗ ಸದಾ ಬರೋದು ಆಗಸ್ಟ್ನಾಗ, ಅದಕ್ಕೆ ಅದು Shubman Gill ಕ್ಯಾಪ್ಟನ್ಸಿ ವಹಿಸ್ಕೋತಾ ಇರ್ತ. ಅದು ರೋಹಿತ್ ಶರ್ಮಾ ಇದ್ರು ಆ ಮ್ಯಾಚ್ನ ರೋಹಿತ್ ಶರ್ಮಾ ಅವ್ರು ಆಡಿದ್ರು Shubman Gill ಅವ್ರು ಕ್ಯಾಪ್ಟನ್ಸಿ ತಗೋತಾ ಇರ್ತ. ಸೊ ಇದು ಬಂದಿರೋ ಅಪ್ಡೇಟು. ಸೊ ಈ ಅಪ್ಡೇಟ್ ಅಂತೂ ನನಗೆ ಶಾಕಿಂಗ್ ಅಂತಾನೆ ಹೇಳ್ಬೇಕು. ಇದಕ್ಕೆ ನಾ ರೋಹಿತ್ ಶರ್ಮಾ ಅವ್ರು ಬಂದ್ರೆ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ತಗೋತಾರ. ODI ಹೆಂಗಿರು ODI captain ಅವ್ರು ಅದಾರು, ಅವರ ತಗೋತಿರ್ಬೇಕು. ಈ ಮ್ಯಾಚ್ ಅವರೇ ಕ್ಯಾಪ್ಟನ್ಸಿ ಮಾಡ್ತಾರ ನಾ ಅನ್ಕೊಂಡಿದ್ದೆ. ಆರ BCCIದವರು ಗಂಭೀರ್ ಅವರು ಎಲ್ಲ ಸೇರಿ ನಮ್ಗೆ ಯಾಕೋ ಶಾಕ್ ಮೇಲೆ ಶಾಕ್ ಕೊಟ್ಟತ್ರು. ಇದೊಂದು ಟ್ರಾನ್ಸ್ಫಾರ್ಮೇಶನ್ ಫೇಸ್ ಅನ್ಕೋಬೇಕು ಇಂಡಿಯಾ ಟೀಮಿಂದು, ಅಥವಾ ಗಂಭೀರ್ ಅವ್ರ ಕೋಟ ಅನ್ಕೋಬೇಕು, ಏನು ಗಂಭೀರ್ ಅವ್ರ ಮಾಸ್ಟರ್ ಪ್ಲಾನ್ ಅನ್ಕೋಬೇಕು, ಏನು ಗಿಲ್ ಅವ್ರ ಆ ಪರಿ ODIದಾಗ ಕ್ಯಾಪ್ಟನ್ಸಿ ಕೆಪಾಸಿಟಿ ಕಾಣಿಸಿದ್ರು ಗೊತ್ತಿಲ್ಲ ನನಗೆ. ಆದರೂ ಈ ಪರಿ ಭರವಸೆ ತೋರಿಸಿ ನಮ್ಮ ಗಂಭೀರ್ ಅವರು BCCIದವರು ಓವರ್ Rohit Sharma ಅವ್ರು ಆ ಮ್ಯಾಚ್ನಾಗ ಇದ್ರು ಅವ್ರ ಬದ್ಲಿಗೆ Shubman Gill ಅವ್ರಿಗೆ ಕೊಡ್ತಾರ ಅಂದ್ರೆ ನಂಬ್ಲಕ್ಕಾಗತ್ತೆ ನನಗಂತೂ. ಇನ್ನ ODIದ ಟೆಸ್ಟ್ನಾಗ ಇನ್ನ ಬಿಡ್ರಿ ಅಂತ ಕ್ಯಾಪ್ಟನ್ಸಿ ವಹಿಸ್ಕೊಳ್ಳೋದು ಕೊಡ್ಲಿ, ಗಿಲ್ ಅವ್ರು ಕೊಡ್ಲಿ. ಆದ್ರೆ ನಮ್ಮ ಇಂಡಿಯಾ ಟೀಮ್ ಹ್ಯಾಂಗೆ ಮಾಡ್ಕು, 3 ಫಾರ್ಮೆಟ್ ಕ್ಯಾಪ್ಟನ್ ಮಾಡ್ಬೇಕು. ಅಂದ್ರೆ ಗಿಲ್ಲ ಟೆಸ್ಟಿಗೆ ಮತ್ತು ODIಕ್ಕೆ ಏನೈತಿ ನಮ್ಮ ರೋಹಿತ್ ಶರ್ಮಾ ಅವರಲ್ಲಿ ಶ್ರೇಯಸ್ ಅಯ್ಯರ್ ಇಂಥವ್ರು ಯಾರೇ ಆಗಲಿ, ಮತ್ತು T20 ಹೆಂಗಿದ್ರು ಸೂರ್ಯಕುಮಾರ್ ಯಾದವ್ ಇದ್ದದಾರು. ಸೊ ಹಿಂಗೆ ಮೂರು ಫಾರ್ಮೆಟ್ಗೆ ಮೂರು ಮೂರು ಮಂದಿ ಟೆಸ್ಟ್ ಕ್ಯಾಪ್ಟನ್ ಹೋದ್ರೆ ಅದು ಕ್ಯಾಪ್ಟನ್ ಹೋದ್ರೆ ಬೇಸ್ ಇರತ್ತೆ, ಒಂಥರ ಟೀಮ್ ಮಸ್ತ್ ಮಜಾ ಇರತ್ತೆ. ಆದ್ರೆ ನೀವು ODIಕ್ಕೂ ಇವ್ರನ್ನ ಮಾಡ್ತೀವಿ, ಟೆಸ್ಟಿಗೂ ಇವ್ರನ್ನ ಮಾಡ್ತೀವಿ ಅಂದ್ರೆ ಅದು ಸ್ವಲ್ಪ ಸುದ್ದಾಗಲ್ಲ. ಅದು ಎರಡು ಥರ ಕ್ಯಾಪ್ಟನ್ಸಿ ವಹಿಸ್ಕೋಬೇಕಾರ ಕಷ್ಟ ಅಂತೂ ಆಗತ್ತೆ ಫಿಕ್ಸು. ಮತ್ತು ODIದಾಗ ಅಷ್ಟು ಪಕ್ಕ ಅಂದ್ರೆ ಪಕ್ಕ ಸ್ಟಾರ್ಟ್ಸ್ ಇಲ್ಲ ಗಿಲ್ ಅವ್ರದ್ದು. ಇದು ಶ್ರೀಲಂಕಾದಾಗ ಐತಿ, ಆದ್ರೆ ನೋಡ್ಬೇಕು ಅವ್ರು ಹ್ಯಾಂಗೆ ಇದು ವಹಿಸ್ಕೋತಾರೋ. ಅಂದ್ರೆ ಮಾಡ್ಯಾರ ಜಿಂಬಾಬ್ವೆದವ್ರು ಮಾಡ್ಯಾರ ಕ್ಯಾಪ್ಟನ್ಶಿಪ್ Shubman ಗಿಲ್ಲ. ಮಾನ್ಯ ಈಗ ಹೋದ ವರ್ಷ ಸೀರೀಸ್ ಒಳಗೆ ಜಿಂಬಾಬ್ವೆದವ್ರ ಮೇಲೆ ಕ್ಯಾಪ್ಟನ್ಸಿ ವಹಿಸ್ಕೊಂಡಾರು. ಅದು ಜಿಂಬಾಬ್ವೆ, ಇದು ಶ್ರೀಲಂಕಾ ಅಂದ್ರೆ ಎರಡು ಒಂದೇ ಥರ ಬಿಟ್ಕರೆ. ಆದರೂ ಈ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಂಥ ಪ್ಲೇಯರ್ಸ್ಗಳು ಅವ್ರಕ್ಕಿಂತ ಮ್ಯಾಲ ಅವ್ರ ಅದು ಅವ್ರನ್ನ ಹ್ಯಾಂಡಲ್ ಮಾಡ್ಬೇಕು ಆ್ಯಸ್ ಕ್ಯಾಪ್ಟನ್ ಆಗಿ ಅಂದ್ರೆ ಭಾಳ ಕಷ್ಟ. ಸೊ ನೋಡ್ಬೇಕು ಅದನ್ನ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ Shubman Gill ಅವ್ರತೆ. ನಿಮ್ಗೇನು ಅನಿಸ್ತೈತಿ, ರೋಹಿತ್ ಶರ್ಮಾ ಅವ್ರು ಇದ್ರು Shubman Gill ಅವ್ರಿಗೆ ಕ್ಯಾಪ್ಟನ್ಸಿ ಕೊಡೋದು BCCIದವ್ರು ದಡ್ಡತನನ ಅಥವಾ ಜಾಣತನನ ಅಂತ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಅಥವಾ ನಿಮ್ಗೆ Shubman Gill ಕ್ಯಾಪ್ಟನ್ ಆಗ್ಬೇಕು ಅಥವಾ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗ್ಬೇಕು, ಅದನ್ನು ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ನಾನು ಕೇರ ರೋಹಿತ್ ಶರ್ಮಾ ಅವ್ರು ಇದ್ದಾಗ Shubman Gill ಅವ್ರು ಕ್ಯಾಪ್ಟನ್ ಆಗ್ಬಾರ್ದು. ಒಂದ್ ವೇಳೆ ರೋಹಿತ್ ಶರ್ಮಾ ಅವ್ರು ಇರ್ಲಿಕ್ಕಂದ್ರೆ Shubman Gill ಅವ್ರ ಕ್ಯಾಪ್ಟನ್. ಈ ಹಂಗೆ ಟೆಸ್ಟ್ನಾಗ Shubman Gill, ರೋಹಿತ್ ಶರ್ಮಾ ಅವರಿಲ್ಲ, ಕೊಹ್ಲಿ ಅವರಿಲ್ಲ, ಈಗ Shubman Gill ಅವ್ರು ಕ್ಯಾಪ್ಟನ್ ಆಗ್ಯಾರು. ಸೊ ಓಕೆ, ಏನು ಕೇಳೋದು ಹೇಳೋದು ಏನಿಲ್ಲ, ಕ್ಯಾಪ್ಟನ್ ಆಗಲಿ. ಆದ್ರೆ ರೋಹಿತ್ ಶರ್ಮಾ ಇದ್ದಿದ್ದ ಟೈಮ್ನಾಗ ಶುಭ್ಮನ್ ಗಿಲ್ ಅವ್ರು ಕ್ಯಾಪ್ಟನ್ ಆಗೋದ್ರ ಒಂಥರ ಸೀನಿಯರ್ ಮುಂದೆ ಜೂನಿಯರ್ ಪೂರ ಹೈ ಇದು ಆದಂಗೆ ಆಕೈತಿ. ಸೊ ಅದಕ್ಕೆ ನಾ ಕೇರ ಸುಮ್ಮ ರೋಹಿತ್ ಶರ್ಮಾ ಅವ್ರನ್ನ ಕ್ಯಾಪ್ಟನ್ ಮಾಡಲಿ ಈ ಸೀರೀಸ್ ನಾ ಅನ್ಕೋತೀನಿ. ಸೊ ನೋಡಿ ಏನು ಮಾಡ್ತಾರೆ BCCI ದವ್ರು, ಅಪಾನ್ the BCCI decision ಇದೆಯಲ್ಲ. ಈಗ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಅಂತ ಸದ್ಯಕ್ಕಂತೂ ಇದಂತೂ ಐತಿ. ಸೊ ನೋಡ್ಬೇಕು, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೀರೀಸ್ ಒಳಗೆ, ಇದು ಇಂಡಿಯಾ ವರ್ಸಸ್ ಶ್ರೀಲಂಕಾ ಸೀರೀಸ್ ಒಳಗೆ ಫೈನಲಿ ಯಾರನ್ನ ಕ್ಯಾಪ್ಟನ್ ಮಾಡ್ತಾರೆ ನೋಡು. ಇದು ಆಗಸ್ಟ್ನಾಗ ಐತಿ. ಸೊ ಹೋಪ್ ನಮ್ಮ ರೋಹಿತ್ ಶರ್ಮಾ ಅವ್ರು ಕ್ಯಾಪ್ಟನ್ ಮಾಡಲಿ ಅಂತ ಅನ್ಕೋತಾ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ನೆಕ್ಸ್ಟ್ ಎಲ್ರಿಗೂ ನಮಸ್ಕಾರ.